ನಿಮ್ಮ ವಾಹಿನಿ ಇದ್ದು ನಾಗಮಂಗಲ ಗ್ರಾಮದ ಮಧ್ಯಭಾಗದಲ್ಲಿ ಸರ್ಕಾರಿ ಜಾಗವಿದ್ದರೂ ಗ್ರಾಮದಿಂದ ಹೊರ ವಲಯದಲ್ಲಿರುವ ಶಾಲಾ ಆವರಣದಲ್ಲಿ ಗ್ರಾಮಸ್ಥರ ವಿರೋಧದ ನಡುವೆಯೂ ನೂತನ ಅಂಗನವಾಡಿ ಕಟ್ಟಡವನ್ನು ಕಟ್ಟಲು ಪೂರ್ವ ತಯಾರಿ ನಡೆಸಿದ್ದು ಬೋರಿಕೊಪ್ಪಲು ಗ್ರಾಮದ ಅಂಗನವಾಡಿ ಕಟ್ಟಡ ಕಟ್ಟುವ ನೆಪದಲ್ಲಿ ಸರ್ಕಾರಿ ಶಾಲೆಯ ಕಾಂಪೌಂಡ್ ಅನ್ನು ಕೆಡೆಯುವ ಘಟನೆ ನಾಗಮಂಗಲ ತಾಲೂಕಿನ ದೇವರಾಪುರ ಹೋಬಳಿಯ ಬೋರಿಕೊಪ್ಪಲು ಗ್ರಾಮದಲ್ಲಿ ನಡೆದಿದೆ ಇಲ್ಲಿ ಯಾರು ಹೇಳಿಲ್ಲ ಕೇಳಿಲ್ಲ ಇರಲಿಲ್ಲ ನಮ್ಮ ಹುಡುಗ ಇಲ್ಲಿ ಯಾರ ಬಾತ್ರೂಮ್ಗೆ ಹೋಗಕ್ಕೆ ಬಂದು ಕೇಳಿರೋದು ಇಲ್ಲಿ ಕೇಳಿದ್ದಕ್ಕೆ ಅಷ್ಟೊತ್ತಕ್ಕೆ ಅವ್ರನ್ನ ಬರೋಳಿದ್ರು ಗ್ರಾಮದವ್ರನ್ನ ಬಂದು ಇಲ್ಲಿ ಜಗಳ ಮಾಡಿದ್ರು ಅವರು ಇಲ್ಲ ನಾವು ಹೇಳಿದ್ದೀವಿ ಆಫೀಸ್ಗೆ ಹೇಳಿದ್ದೀವಿ ಅಂತ ಚರ್ಚೆ ಮಾಡಿದ್ರು ಅವರು ಚರ್ಚೆ ಮಾಡಿ ಆಮೇಲೆ ಇವರೆಲ್ಲ ಕರೆಸಿ ಜಗಳ ಮಾಡಿ ಕಳಿಸಿದ್ರು ಸರ್ ಇಲ್ಲಿಂದ ಅಲ್ಲಿಂದಿಲ್ಗೆ ಅಲ್ಲಿ ಜಾಗ ಐತೆ ಊರೊಳಗಡೆ ಅವರು ಗ್ರಾಮದೇ ಹತ್ತಿರ ಗ್ರಾಮದವರು ಬರ್ತೀವಿ ಅಂತ ಅಲ್ಲಿ ಕೊಡ್ತೀವಿ ಅಂತ ಅವ್ರ ಜಾಗನ ಕೊಡ್ತೀವಿ ಅಂತ ಅವರೆ ಕಟ್ಟೋಕ್ಕೆ ಇಲ್ಲಿ ಕಟ್ಟೋ ಬೇಡ ಅಂತ ಗ್ರಾಮದವರು ಅಲ್ಲೇ ಕಟ್ಟಲಿ ಅಲ್ಲಿಂದ ಮಕ್ಕಳು ಇಲ್ಲಿ ಬರೋಕ್ಕಾಗೋಲ್ಲ ಹಾಂ ಸ್ಕೂಲ್ ಮಕ್ಕಳು ಇಲ್ಲಿ ಏನಿಲ್ಲ ಫೀಡ್ ಇರಬೇಕು ಮಕ್ಕಳಿಗೆ ಬೋರಿಕೊಪ್ಪುರ ಗ್ರಾಮಕ್ಕೆ ನೂತನ ಅಂಗನವಾಡಿ ಕಟ್ಟಡ ಮಂಜೂರಾಗಿದ್ದು ಜಿಲ್ಲಾ ಪಂಚಾಯಿತಿ ಮತ್ತು ಮಕ್ಕಳ ಶಿಶು ಅಭಿವೃದ್ಧಿ ಇಲಾಖೆ ವತಿಯಿಂದ ಐವತ್ತರ ಅನುಪಾತದಲ್ಲಿ ಅನುದಾನ ಬಿಡುಗಡೆಯಾಗಿದೆ ಈ ಕಟ್ಟಡಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಕರಡಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ನರೇಗಾ ಯೋಜನೆಯಡಿ ನಿರ್ಮಾಣ ಮಾಡಬೇಕು ಆದರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯ ವೈಜ್ಞಾನಿಕ ನಡೆಯಿಂದ ತರಾತುರಿಯಲ್ಲಿ ಗ್ರಾಮ ಹೊರವಲಯದ ಐನೂರು ಮೀಟರ್ ದೂರದಲ್ಲಿರುವ ಶಾಲೆಯ ಆವರಣದಲ್ಲಿ ಅಂಗನವಾಡಿ ಕಟ್ಟಡ ಕಟ್ಟಲು ಪೂರ್ವ ತಯಾರಿ ನಡೆಸಿದ್ದಾರೆ ಗ್ರಾಮದ ಮಧ್ಯ ಭಾಗದಲ್ಲಿರುವ ಸರ್ಕಾರಿ ಜಾಗವನ್ನು ಬಿಟ್ಟು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಊರಿನ ಹೊರ ಭಾಗದ ಕಟ್ಟಡ ಕಟ್ಟಲು ಹೊರಟಿರುವುದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ ಸ್ಕೂಲು ಸ್ಕೂಲಲ್ಲಿ ಸ್ಕೂಲು ಊರಿಂದ ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರ್ ದೂರ ಇದೆ ಅಲ್ಲಿಗೆ ತಗೋಗಿ ಅಂಗ್ನ ಒಡೆ ಹಾಕೋಕೆ ಮಾಡ್ತಾ ಇದ್ದಾರೆ ಒಂದು ಮೇಜರ್ ತಂಗ ಮೇಜರ್ ಟ್ಯಾಂಕ್ ತಗೋಗಿ ತಿಟ್ಟಕ್ಕೆ ಹಾಕಿದ್ದಾರೆ ಇವರು ಭಾರಿ ಅನ್ಯಾಯ ಮಾಡ್ತಾಯಿದ್ದಾರೆ ಪಿ ಡಿ ಒ ಮೇಡಮರು ಊರೊಳಗಡೆ ಜಾಗಿದ್ದು ಕೂಡ ಮಾಡ್ತಾ ಇಲ್ಲ ಅವರು ಇವರು ಅಲ್ಲಿ ರಾಜಕಾರಣ ಬೆರೆಸ್ಕೊಂಡು ತಗೋಗಿ ಊರಿಂದ ಹೊರಗಡೆ ದೂರ ಹಾಕ್ತಾ ಇದ್ದಾರೆ ಸರ್ ಓ ಬಾಣ ತಿರುಗಾ ಸರ್ ಅವರು ಭಾರಿ ದೂರ ಆಯ್ತದೆ ಹೋಗೋ ಕಾಲ ಮಕ್ಕಳೆಲ್ಲ ಚಿಕ್ಕ ಮಕ್ಕಳಿಗೆ ಹೋಗೋಕೆ ಬಿಡ್ಬೇಕಾಯ್ತದೆ ಒಂದಾಳು ಊರೊಳಗಡೆ ಜಾಗ ಐತೆ ನಾವು ಹೇಳಿದ್ರು ಮಾಡ್ತಾರೆ ಅವರು ಪಿ ಡಿ ಒ ಗ್ರಾಮದ ಮಕ್ಕಳಿಗೆ ಉಪಯೋಗವಾಗಲು ಗ್ರಾಮದಲ್ಲಿ ಅಂಗನವಾಡಿ ಕಟ್ಟಡವನ್ನ ಕಟ್ಟಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ ಕರಡಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅವರು ಸರ್ಕಾರಿ ಶಾಲೆಯ ಕಟ್ಟಡವನ್ನು ಕೆಡವಿ ಅಂಗನವಾಡಿ ಕಟ್ಟಡ ಕಟ್ಟಲು ಹೊರಟಿರುವುದು ಸಾಕಷ್ಟು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ ಎಂದು ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ ಗೊತ್ತಿಲ್ಲ ನಮ್ಗೆ ವಿಚಾರ ಗೊತ್ತಿಲ್ಲ ಕಾಂಪೌಂಡ್ ಹೊಡೆದವ್ರೆ ಯಾಕೆ ಕೊಡಿದ್ರು ಏನು ಅಂತ ನೀವು ಕ್ರಮ ತೊಗೋಬೇಕು ಅಂತ ಹೇಳ್ತಾ ಇದೀವಿ ಸರ್ ಅಂತ ಹೊಡೆದವ್ರು ಬೇಕು ಅಂತ ಹೊಡೆದ್ರೆ ಅದು ಗೊತ್ತಿಲ್ಲ ನಮ್ಮ ಗ್ರಾಮಕ್ಕೆ ಗೊತ್ತಿಲ್ಲ ಅದು ಹೊಡೆದಿರೋದು ಕಾಂಪೌಂಡ್ ಕಾಂಪೌಂಡ್ ಹೊಡೆದಿರೋದು ಏನು ಕೊಡಿದ್ರು ಅಂತಲೇ ಗೊತ್ತಿಲ್ಲ ಅಷ್ಟು ಮಾತ್ರ ಗೊತ್ತು ಸರ್ ಯಾಕೆ ಕೊಡಿದ್ರು ಏನು ಅಂತ ವಿಚಾರಿಸಿ ನೋಡಬೇಕು ನಮ್ಮಂತಾಗ ಬರಬೇಕು ಅಂಗಡಿ ಒಡಿ ಕಟ್ಬೇಕಾದ್ರೂ ಬಂದು ನಮ್ಗೆ ಕೇಳಬೇಕಾಯ್ತು ಗ್ರಾಮದಿಂದ ನೋಡಪ್ಪ ಅಂಗ್ನೊಡೆ ಕಟ್ತಾ ಇದೀವಿ ನಾವು ಜಾಗ ಹೊಡಿತಾ ಇದೀವಿ ಯಾರು ನಾಲ್ಕು ಜನ ಬನ್ನಿ ಅಂತ ಕೇಳಬೇಕಾಗಿತ್ತು ಸುಮ್ಮ ಸುಮ್ಮನೆ ಯಾಕೆ ಅಂತ ಬಂದು ಮಾಡಿಬಿಟ್ರೆ ಏನು ಮಾಡ್ತಾರೆ ನಮಗೇನು ಗೊತ್ತು ಹಿರಿದಾದ ಜಾಗದಲ್ಲಿ ಶಾಲೆಯು ನಡೆಯುತ್ತಿದ್ದು ಮಕ್ಕಳ ಆಟಪಾಠಕ್ಕೆ ಇದೊಂದೇ ಜಾಗ ಇರುವುದು ಮತ್ತು ಗ್ರಾಮದಿಂದ ಐನೂರು ಮೀಟರ್ ದೂರದಲ್ಲಿ ಅಂಗನವಾಡಿ ಕಟ್ಟಡವನ್ನು ಕಟ್ಟಿದರೆ ಯಾರಿಗೂ ಕೂಡ ಉಪಯೋಗವಾಗುವುದಿಲ್ಲ ಪುಟ್ಟ ಪುಟ್ಟ ಮಕ್ಕಳು ಗರ್ಭಿಣಿ ಸ್ತ್ರೀಯರು ಬಾಣಂತಿಯರು ಊರಿನ ಹೊರಭಾಗಕ್ಕೆ ನಡೆದುಕೊಂಡು ಬರಬೇಕಾಗುತ್ತದೆ ಗ್ರಾಮದ ಮಧ್ಯದಲ್ಲಿ ಸರ್ಕಾರಿ ಜಾಗವ ಇರುವುದರಿಂದ ಉಪಯೋಗಿಸಿಕೊಂಡು ಕಟ್ಟಡವನ್ನು ಕಟ್ಟಬೇಕೆಂದು ಗ್ರಾಮಸ್ಥರು ತಿಳಿಸಿದ್ದಾರೆ ಯಾವುದೇ ಪೂರ್ವಪರ ತಿಳಿಯದೆ ಕಾಟಾಚಾರಕ್ಕೆ ಕಾಮಗಾರಿಗಳನ್ನು ನಿರ್ವಹಿಸಲು ಹೊರಟಿರುವ ಕರಡಹಳ್ಳಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯ ಅಧಿಕಾರಿಯನ್ನಡೆಯಲು ಗ್ರಾಮಸ್ಥರು ಖಂಡಿಸಿದ್ದಾರೆ ಹುಡುಗರಿಗೆ ಬಾತ್ರೂಮ್ ತಿರುಗಾಡೋಕ್ಕೆ ಜಾಗ ಇಲ್ಲ ಊರೊಳಗೆ ಜಾಗ ಅದೇ ಊರೊಳಗೆ ಅಂಗವಾಡಿ ಕಟ್ಟಿ ಅಂತ ನಾವು ಗ್ರಾಮದವ್ರ ಎಲ್ಲ ಸಿ ಮಾಡಿ ಹೋರಾಟ ಮಾಡಿ ಎಲ್ಲಾ ಆಫೀಸ್ಗೂ ಅರ್ಜಿ ಕೊಟ್ಟಿದ್ದೀನಿ ಎಲ್ಲಾ ಆಫೀಸ್ಗೂ ಅರ್ಜಿ ಕೊಟ್ಟಿದ್ದೀನಿ ಸ್ವಾಮಿ ಅದ್ರ ಗಮನ ತಗೊಳ್ಳದೆಯಾ ಬೇಡ ಮೊನ್ನೆ ಈ ಸಹ ಒಬ್ಬ ನನ್ನ ಕಂಡ್ರೆಟ್ ಆಗೋದೆ ಅಂತ ಬಂದಿದ್ದ ಬಂಗಾರಿ ಅಂತ ಅವನ ಹೆಸರು ಕರೆದ ನನ್ನ ಅವನು ಕರೆದೇ ನನ್ನ ಇಲ್ಲಿ ನಮ್ಮ ಗ್ರಾಮದಲ್ಲಿ ಮಾತಾಡಿ ಕುಂತು ಅಧ್ಯಕ್ಷರು ಮತ್ತೂರು ಮೇಷ್ಟು ಯಾರನ್ನೂ ಕೇಳಿದೆ ಊರನ್ನ ಕೇಳದೆ ಬಂದೆ ಕಾಂಪೌಂಡ್ ಹೊಡೆದ ಆಗ ಒಂದು ಪಂಚಾಯತಿ ಮಾಡ್ತಿದ್ದೆ ಊರೊಳಗೆ ಹಿಂಗೆ ಹಿಂಗೆ ಕಾಂಪೌಂಡ್ ಹೊಡಿತಾವ್ರಿ ಅಂತ ಹೇಳೋದಕ್ಕೆ ಆಗ ಹೊಡೆಬಂದು ಸ್ವಾಮಿ ಬೇಡಿ ಕಾಂಪೌಂಡ್ ಹೊಡಿಬೇಡಿ ಜೈ ಸಿಬಿ ಹಿಂತು ಕಳಿಸ್ತೇವೆ ಹಾಳನ್ನೂ ಹಿಂತು ಕಳಿಸ್ತೇವೆ ಸ್ವಾಮಿ ಯಾವುದು ಬಗರಿಸ್ತೀವಿ ಬಗರ್ಸ್ತೀವಿ ಅಂದ್ಬಿಟ್ಟಿದ್ದು ಎಂತ ಸ್ವಾಮಿ ಜಾಗ ಅದೇ ಜಾಗ ಅದೇ ತೋರಿಸ್ತೀವಿ ಒಂದು ಅರ್ಧ ಅಡಿ ಹೆಚ್ಚು ಕಮ್ಮಿ ಜಾಗ ಇದೆ ತೋರಿಸ್ತೀವಿ ಅದು ಗೌರ್ಮೆಂಟ್ ಜಾಗ ರೈತರ ರೈತರು ಜಾಗ ಅಲ್ಲ ಗೌರ್ಮೆಂಟ್ ಜಾಗ ಸ್ವಾಮಿ ಯಾರು ಹೆಂಗಪ್ಪ ಅನ್ನಂಗೆ ಮೂವತ್ತೆರಡು ಕುಂಟೆ ಜಾಗ ಅದೇ ಅಲ್ಲಿ ಗೌರ್ಮೆಂಟ್ ಜಾಗ ಮೂವತ್ತೆರಡು ಕುಂಟೆಯಲ್ಲಿ ಅವ್ರು ತಂಗುಮರ ನಡ್ಕಂಡವ್ರೆ ಮನೇನೂ ಅಕ್ಕಪಕ್ಕ ಮನೆ ಕಟ್ಕೊಂಡವ್ರೆ ಅವ್ರ ಮನೇನು ಕೇಳೋದು ಬೇಡ ತಂಗುಮರ ಕಡಿಯೋದು ಬೇಡ ಈ ಜಾಗದಲ್ಲಿ ಮಾಡ್ರಪ್ಪ ಸರಿ ಆಯ್ತದೆ ಅಂತ ನಾವು ಹೇಳ್ಕೆ ಕೊಡ್ತೀವಿ ಗ್ರಾಮದವರು ಎಲ್ಲ ಹೇಳ್ಕೊ ಕೊಡ್ತಾಯಿದ್ವಿ ನಮಗೆ ಹುಡುಗರಿಗೆ ಈ ತಿರ್ಗಾಡೋಕ್ಕೆ ಮೈದಾನ ಇಲ್ಲ ಬಾತ್ರೂಮ್ ಮಾಡಿದ್ದೀವಿ ಬಾಳಿಗೆ ಆಟಕ್ಕೆ ಆಡೋದಿಲ್ಲ ಈಗ ಅಲ್ಲಾ ಮೈದಾಬ ಕೊಟ್ಬಿಡ್ರಿ ಹೆಂಗೆ ತಿರುಗಾಡೋ ಹುಡುಗರು ಇಲ್ಲಿ ಬೇಡ ಅಂತ ನಾವು ಇಷ್ಟು ಮಾಡ್ತಾ ಇದ್ದೀವಿ ಸ್ವಾಮಿ ಊರೊಳಗೆ ಮಾಡಿ ಜಾಗ ಅದೇ ಜಾಗ ಇಲ್ದಿದ್ರೇ ಎಲ್ಲರೂ ಮಾಡಿ ಸ್ವಾಮಿ ಅಂತ ನಾವು ಹೇಳ್ಕೆ ಕೊಡ್ ಜಾಗ ಅದೇ ಅದು ಅಲ್ಲದೆ ಅರ್ಧ ಕಿಲೋಮೀಟರ್ ಊರಿಗೂ ಇಲ್ಲಿ ಮಕ್ಕಳು ಬಾಣಿಸಿರು ಏನ್ ಬಂದರು ಯಾವ ಸೌಲಭ್ಯ ಬಂದರು ಈ ಮೂರು ವರ್ಷ ತಗೊಂಡು ಯಾವುದು ಮಕ್ಕಳಿಗೂ ಕೊಡ್ತಾ ಇಲ್ಲ ಜನಕ್ಕೂ ಕರೀತಾ ಇಲ್ಲ ಊರೊಳಗೂ ನಾನು ಅಂಗನವಾಡಿ ಮಾಡ್ತಾ ಇದ್ದಾರೆ ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ